Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು ಆ, ಹನ್ನೆರಡನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ. Akkamahadevi ವಚನ ಮಾಯೆ ಮತ್ತು ಮೋಕ್ಷ. ಇದರಲ್ಲಿ ಮಾಯೆ ಅಂದ್ರೆ ಏನು ಮತ್ತೆ ಅದರಿಂದ ಬಿಡುಗಡೆ ಹೇಗೆ ಅಂತ ಅಕ್ಕ ಹೇಗೆ ಯೋಚನೆ ಮಾಡ್ತಾರೆ ನೋಡೋಣ.
ಹೌದು ಹೌದು, Akkamahadevi ಅಂದ್ರೆ ವಚನ ಸಾಹಿತ್ಯದಲ್ಲಿ ಒಂದು ದೊಡ್ಡ ಹೆಸರು ಅಲ್ವಾ? ಅವರ ವಚನಗಳು ಬರೀ ಭಕ್ತಿ ಗೀತೆಗಳಲ್ಲ. ಜೀವನ, ಮಾಯೆ ಅಂದ್ರೆ ಈ ಭ್ರಮೆ, ಮತ್ತೆ ಮೋಕ್ಷ ಅಂದ್ರೆ ಮುಕ್ತಿ, ಇದರ ಬಗ್ಗೆ ಆಳವಾದ ವಿಚಾರಗಳು ಅವರ ವಚನಗಳಲ್ಲಿವೆ.
ಸರಿ, ಹಾಗಿದ್ರೆ ಸ್ವಲ್ಪ ಆಳವಾಗಿ ನೋಡೋಣ ಇದನ್ನ. ಈ ವಚನ ಇದೆಲ್ಲ, ಇದು ಸುಮ್ಮನೆ ಭಕ್ತಿ ಹೇಳೋದಲ್ಲ. ನಮ್ಮ ಲೌಕಿಕ ಸಂಬಂಧಗಳು, ಆಸೆಗಳು ಮತ್ತೆ ಆಧ್ಯಾತ್ಮಿಕ ದಾರಿ, ಇದರ ನಡುವೆ ಇರೋ ಸಂಘರ್ಷವನ್ನ ಆ, ಬಹಳ ಚೆನ್ನಾಗಿ ಹೇಳ್ತಾರೆ ಅಕ್ಕ. ವಿಶೇಷವಾಗಿ ಮಾಯೆ ಅನ್ನೋದು ಗಂಡಸಿಗೆ ಹೇಗೆ, ಹೆಂಗಸಿಗೆ ಹೇಗೆ ಬೇರೆ ಬೇರೆ ತರ ಕಾಣಿಸುತ್ತೆ ಅಂತ ಶುರು ಮಾಡ್ತಾರೆ.
ಹೌದು, ಇದು ಹನ್ನೆರಡನೇ ಶತಮಾನದ ಮಾತು. ಆದ್ರೂ ಇವತ್ತಿಗೂ ಎಷ್ಟು ಪ್ರಸ್ತುತ ಅಲ್ವಾ? ಹ್ಮ್ ಅವರ ಅನುಭವ ಮತ್ತು ತತ್ವಗಳು ಒಂಥರ ಅದ್ಭುತವಾಗಿ ಬರತಿವೆ. ಇಲ್ಲಿ ಮಾಯೆ ಮೋಕ್ಷದ ಬಗ್ಗೆ ಅವರ ನೋಟ ಇದೆಯಲ್ಲ, ಅದು ಬಹಳ ವಿಶಿಷ್ಟವಾದದ್ದು.
ಖಂಡಿತ. ವಚನದ ಮೊದಲ ಸಾಲುಗಳೇ ಹಾಗೆ ಇವೆ ನೋಡಿ. ಪುರುಷನ ಮುಂದೆ ಮಾಯೆ ಸ್ತ್ರೀಯೆಂಬ ಅಭಿಮಾನವಾಗಿ ಕಾಡುವುದು, ಸ್ತ್ರೀಯ ಮುಂದೆ ಮಾಯೆ ಪುರುಷನೆಂಬ ಅಭಿಮಾನವಾಗಿ ಕಾಡುವುದು. ಇಲ್ಲಿ ಅಭಿಮಾನ ಅಂದ್ರೆ ಬರೀ ಹೆಮ್ಮೆ ಅಂತ ಅಲ್ಲ ಅನ್ಸುತ್ತೆ, ಏನಂತೀರಾ?
ಖಂಡಿತ ಅಲ್ಲ. ಇಲ್ಲಿ ಅಭಿಮಾನಕ್ಕೆ ಇನ್ನೂ ಆಳವಾದ ಅರ್ಥ ಇದೆ. ಅದು ಕೇವಲ ಗರ್ವ ಅಥವಾ ಹೆಮ್ಮೆ ಅಲ್ಲ, ಅದೊಂದು ಒಂದು ತೀವ್ರವಾದ ಅಂಟಿಕೊಳ್ಳುವಿಕೆ. ಹೌದು, ಐಡೆಂಟಿಫಿಕೇಶನ್ ಅಂಟಾರಲ್ಲ ಹಾಗೆ. ಅಂದ್ರೆ ನಾವು ನಮ್ಮನ್ನು ಯಾವುದರ ಜೊತೆ ಗುರುತಿಸಿಕೊಳ್ತೀವೋ ಆ ಗುರುತೆ ನಮ್ಮನ್ನು ಬಂಧಿಸುತ್ತೆ. ಲಿಂಗಾಧಾರಿತ ಆಕರ್ಷಣೆ ಅಥವಾ ಸಂಬಂಧ ಅನ್ನೋದು ಮಾಯೆಯ ಒಂದು ಮುಖ್ಯ ರೂಪ ಅಂತ ಅಕ್ಕ ಹೇಳ್ತಾರೆ. ಇದು ಬರೀ ಆಕರ್ಷಣೆ ಮಾತ್ರ ಅಲ್ಲ, ನಮ್ಮ ನಾನು, ನನ್ನದು ಅನ್ನೋ ಪ್ರತಿಯೊಂದು ಭಾವನೆ ಇದೆಯಲ್ಲ, ಅದು ಕೂಡ ಅಭಿಮಾನವೇ.
ಓ ಹಾಗಾ, ಅದು ನಿಜಕ್ಕೂ ಸ್ವಾರಸ್ಯಕರವಾದ ವಿಶ್ಲೇಷಣೆ ನೋಡಿ. ಅಂದ್ರೆ ನಮ್ಮ ಐಡೆಂಟಿಟಿಗಳೇ ನಮಗೆ ಬಂಧನ ಆಗ್ಬೋದು. ಸರಿ, ಹಾಗಾದ್ರೆ ಮುಂದಿನ ಸಾಲು, ಲೋಕವೆಂಬ ಮಾಯೆಗೆ ಶರಣಚಾರಿತ್ರ್ಯ ಮರುಳಾಗಿ ತೋರುವುದು. ಇದು ಕೂಡ ಗಮನ ಸೆಳೆಯುತ್ತೆ. ಇದರ ಅರ್ಥ ಏನು? ಈ ಮಾಯೆಯಲ್ಲಿ ಮುಳುಗಿರೋ ಜಗತ್ತಿಗೆ ಶರಣರ ನಡೆನುಡಿ, ಅವರ ಜೀವನ ಶೈಲಿ ಹುಚ್ಚುತನ ತರ ಯಾಕೆ ಕಾಣಿಸುತ್ತೆ?
ಹ್ಮ್.
ಇಲ್ಲಿ ಮೌಲ್ಯಗಳ ನಡುವಿನ ವ್ಯತ್ಯಾಸ ಸ್ಪಷ್ಟವಾಗಿ ಕಾಣಿಸುತ್ತೆ ನೋಡಿ. ಲೌಕಿಕ ಜಗತ್ತು ಯಾವುದಕ್ಕೆ ಬೆಲೆ ಕೊಡುತ್ತೋ, ಅಂದ್ರೆ ಹಣ, ಆಸ್ತಿ, ಸಂಬಂಧಗಳು, ಅಧಿಕಾರ, ಶರಣರು ಅದರಿಂದ ದೂರ ಇರ್ತಾರೆ. ಅವರಿಗೆ ಮುಖ್ಯವಾಗಿರೋದು ವೈರಾಗ್ಯ, ಭಕ್ತಿ, ಆಮೇಲೆ ದೇವರನ್ನ ಸೇರೋದು. ಹಾಗಾಗಿ ಲೋಕದ ದೃಷ್ಟಿಯಿಂದ ನೋಡಿದಾಗ ಶರಣರು ಎಲ್ಲವನ್ನೂ ಬಿಟ್ಟು ಹೀಗಿರೋದು ಅದು ಅರ್ಥ ಇಲ್ಲದ್ದು, ಅಂದ್ರೆ ಮರುಳ್ತನ ಅಂತ ಅನ್ಸೋದ್ರಲ್ಲೇ ಆಶ್ಚರ್ಯ ಏನಿಲ್ಲ. ಯಾಕಂದ್ರೆ ಮಾಯೆ ಅನ್ನೋದು ಆ ಲೌಕಿಕ ವಸ್ತುಗಳಲ್ಲೇ ಸತ್ಯ ಇದೆ ಅಂತ ತೋರಿಸುತ್ತೆ.
ಹ್ಮ್ ಇದು ಒಂಥರ ಎರಡು ಬೇರೆ ಬೇರೆ ರಿಯಾಲಿಟಿಗಳ ಸಂಘರ್ಷ ಇದ್ದಾಗೆ ಕೇಳಿಸ್ತಾ ಇದೆ. ಸರಿ, ಈ ಮಾಯೆಯಿಂದ, ಈ ಮರುಳುತನದಿಂದ ಪಾರಾಗೋ ದಾರಿ ಯಾವುದು? ವಚನದ ಕೊನೆಗೆ ಹೇಳ್ತಾರಲ್ಲ, ಚನ್ನಮಲ್ಲಿಕಾರ್ಜುನನುಳಿದ ಶರಣಂಗೆ ಮಾಯೆಯಿಲ್ಲ, ಮರ ಇಲ್ಲ, ಅಭಿಮಾನವೂ ಇಲ್ಲ. ಇದರ ಅರ್ಥವನ್ನ ಹೇಗೆ ಗ್ರಹಿಸ್ಬೋದು?
ಆ ಇದನ್ನ ದೊಡ್ಡ ಚಿತ್ರಣದಲ್ಲಿ ಇಟ್ಟು ನೋಡಬೇಕು. ಅಕ್ಕನ ದೇವರು ಚೆನ್ನಮಲ್ಲಿಕಾರ್ಜುನ. ಆ ದೇವರ ಮೇಲಿನ ಪೂರ್ಣವಾದ ಭಕ್ತಿ ಮತ್ತೆ ಆ ದೇವರ ಕೃಪೆ, ಒಲವು, ಅದೇ ಈ ಎಲ್ಲ ಬಂಧನಗಳನ್ನ, ಮಿತಿಗಳನ್ನ ದಾಟೋಕೆ ಶಕ್ತಿ ಕೊಡೋದು. ಯಾವಾಗ ದೈವದ ಜೊತೆ ಒಂದಾಗ್ತಾರೋ ಆಗ ಶರಣರಿಗೆ ಈ ಲೋಕದ ಮಾಯೆ ಅಂದ್ರೆ ಭ್ರಮೆ ಇರಲ್ಲ. ಮರುಹು ಅಂದ್ರೆ ದೇವರನ್ನು ಮರೆಯುವ ಸ್ಥಿತಿ, ಆ ಭ್ರಾಂತಿಯೂ ಇರಲ್ಲ. ಮತ್ತೆ ಮುಖ್ಯವಾಗಿ ಈ ಅಭಿಮಾನ, ಅಹಂಕಾರ, ಬಾಂಧವ್ಯ, ನಾನು ನನ್ನದು ಅನ್ನೋ ಭಾವನೆ ಇದ್ಯಾವುದೂ ಇರಲ್ಲ. ಇದು ಕೇವಲ ಗಂಡು ಹೆಣ್ಣಿನ ಅಭಿಮಾನವನ್ನ ಮೀರೋದಲ್ಲ, ಎಲ್ಲಾ ತರಹದ ಅಂಟಿಕೊಳ್ಳುವಿಕೆಗಳಿಂದ, ಭ್ರಮೆಗಳಿಂದ ಪೂರ್ತಿ ಬಿಡುಗಡೆ ಹೊಂದೋದನ್ನ ಸೂಚಿಸುತ್ತೆ.
ಹಾಗಾದ್ರೆ Akkamahadevi ಯವರ ಪ್ರಕಾರ ಮಾಯೆ ಅಂದ್ರೆ ಮುಖ್ಯವಾಗಿ ಬಾಂಧವ್ಯ. ನಾವು ಯಾವುದಕ್ಕೆ ಅಂಟುಕೊಳ್ತೀವೋ, ನಮ್ಮನ್ನು ಯಾವುದರ ಜೊತೆ ಗುರುತಿಸ್ಕೊಳ್ತೀವೋ ಅದೇ ಮಾಯೆ. ಅದು ಗಂಡು ಹೆಣ್ಣಿನ ಆಕರ್ಷಣೆ ಇರ್ಬೋದು, ಅಥವಾ ದುಡ್ಡು, ಆಸ್ತಿ, ಅಂತಸ್ತು ಇವುಗಳ ಮೇಲಿನ ವ್ಯಾಮೋಹ ಇರ್ಬೋದು. ಇವೆಲ್ಲದರಿಂದ ಹೊರಬರಲು ದಾರಿ ಅಂದ್ರೆ ಅದು ಅಚಲವಾದ ಶುದ್ಧವಾದ ಭಕ್ತಿ ಅಲ್ವಾ?
ಹೌದು, ಖಂಡಿತ. ಮತ್ತು ನೋಡಿ, ಇದು ಇವತ್ತಿಗೂ ಒಂದು ಮುಖ್ಯವಾದ ಪ್ರಶ್ನೆಯನ್ನ ನಮ್ಮ ಮುಂದೆ ಇಡುತ್ತೆ ಅಂತ ನನಗನ್ಸುತ್ತೆ. ಅಕ್ಕ ಮಾತಾಡೋದು ಅಭಿಮಾನವನ್ನ ಮೀರುವ ಬಗ್ಗೆ. ಅಂದ್ರೆ ನಮ್ಮ ಗುರುತುಗಳು, ನಮ್ಮ ಬಾಂಧವ್ಯಗಳು, ಇವುಗಳನ್ನ ದಾಟೋದು ಹೇಗೆ ಅಂತ. ಇವತ್ತು ನಾವು ಎಷ್ಟೊಂದು ಗುರುತುಗಳು, ಸಿದ್ಧಾಂತಗಳು, ನಿಷ್ಠೆಗಳು ಇವುಗಳ ಮಧ್ಯೆ ಬದುಕ್ತಿದ್ದೇವೆ. ಹಾಗಾಗಿ ಅಕ್ಕನ ಕಾಲದ ಆ ಲಿಂಗಾಧಾರಿತ ಅಭಿಮಾನ ಅಥವಾ ಭಕ್ತಿಯ ಸನ್ನಿವೇಶವನ್ನ ಬಿಟ್ಟು ಇವತ್ತಿನ ಜಗತ್ತಿನಲ್ಲಿ ಈ ಅಭಿಮಾನವನ್ನ ಗೆಲ್ಲೋದು ಅಂದ್ರೆ ಏನು, ಅದನ್ನು ನಾವು ಹೇಗೆ ಅರ್ಥ ಮಾಡ್ಕೊಳ್ಬಹುದು, ನಮ್ಮ ಆಧುನಿಕ ಕಾಲದ ಮಾಯೆಗಳು, ನಮ್ಮ ಅಭಿಮಾನಗಳು ಹೇಗಿವೆ ಅಂತ ಅಕ್ಕನ ಈ ವಚನದ ಬೆಳಕಲ್ಲಿ ಯೋಚಿಸೋಕೆ ಇದೊಂದು ಒಳ್ಳೆ ಅವಕಾಶ ಅಲ್ವಾ?